Hello friends, welcome to my YouTube channel Mister Goude. ಯಾರ್ಯಾರು ಈ ವಿಡಿಯೋ ಮೊದಲು ನೋಡ್ತಾ ಇದ್ದೀರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಕಮೆಂಟ್ ಮಾಡಿರಿ ನಿಮ್ಗೇನು ಅನ್ಸುತ್ತಂತ ಈ ವಿಡಿಯೋ ಬಗ್ಗೆ. ನಾ ಇವತ್ತು ಏನು ಹೇಳ್ತಾ ಇದ್ವಿ ಅಂದರೆ Oppo K ten ಸ್ವಲ್ಪ ಫ್ಯೂಚರ್ಗಳನ್ನು ಹೇಳ್ತಾ ಇದ್ವಿ. ಮೊದಲಿಗಾಗಿ ನಾವು ಸೆಟ್ಟಿಂಗನ್ನು ಓಪನ್ ಮಾಡಬೇಕು. ಇಲ್ಲಿ ಬಂದ ಬಳಕ ನೋಡಿರಿ, ಮೊಬೈಲ್ ನೆಟ್ವರ್ಕ್ ಅಂತ ಓಪನ್ ಮಾಡಬೇಕು. ಇದು ಓಪನ್ ಮಾಡಿಕಿಸಿಂಡ್ರೆ ಇಲ್ಲಿ ಏನು ಮಾಡ್ಬೇಕಂದ್ರೆ ರೀ, ಡಾಟಾ ಯೂಸಿಂಗ್ ಅಂತ ಓಪನ್ ಮಾಡಬೇಕು. ಡಾಟಾ ಯೂಸಿಂಗ್ ಅಂತ ಓಪನ್ ಮಾಡೋದ್ರಿಂದ ಇಲ್ಲಿ ಏನು ಬರ್ತದೆ, ಡಾಟಾ ಸೇವಿಂಗ್ ಅಂತ ಬರ್ತದೆ. ಡಾಟಾ ಸೇವಿಂಗ್ ಅಂತ ನೀವು ಆನ್ ಮಾಡಿದ್ರಿ ಅಂದ್ರೆ ನೀವು ಯಾವುದೇ ಫೇಸ್ಬುಕ್ ಮಾಡಿ ನೋಡ್ತಾ ಇದ್ದೀರಿ ಅಂದ್ರೆ ಥೋಡ ಕಮ್ ಇದು ಹೋಗ್ತದೆ, ಈ ಡಾಟಾ ಹೋಗ್ತದೆ. ಹಂಗೆ ಕನೆಕ್ಷನ್ ಆ್ಯಂಡ್ ಶೇರಿಂಗ್ ಮ್ಯಾಗ ಓಪನ್ ಮಾಡ್ಬೇಕು ರೀ. ಕನೆಕ್ಷನ್ ಆ್ಯಂಡ್ ಶೇರಿಂಗ್ ಮ್ಯಾಗ ಓಪನ್ ಮಾಡಿದ ಬಳಿಕ ಇಲ್ಲಿ ಏನು ಪ್ರೈವೇಟ್ ಡಿ ಎನ್ ಎಸ್ ಅಂತ ಓಪನ್ ಮಾಡ್ಬೇಕು ರೀ. ಇಲ್ಲಿ ಮೊದಲು ಆಫ್ ಇದ್ದಿರ್ತದೆ, ಪ್ರೈವೇಟ್ ಡಿ ಎನ್ ಎಸ್ ಅಂತ ಮಾಡಿ ಸ್ಪೆಸಿಫೈ ಡಿ ಎನ್ ಎಸ್ ಅಂತ ಹೊಡೆದು ಇಲ್ಲಿ ತೆಳಗೆ ನೋಡ್ರಿ, ನಾ ಇಲ್ಲಿ ಬರ್ದಿದ್ದು ನೋಡ್ರಿ. ಇದು ಬರ್ದ್ರಿ ಅಂದ್ರೆ ನಿಮ್ದು ಯಾವುದೇ ಯೂಟ್ಯೂಬಲ್ಲಿ ಆ್ಯಡ್ಸ್ಗಳು ಬರೋದಿಲ್ಲ ಏನು ರೀ. ಇದು ಆ ನಂತರ ವಾಲ್ಪೇಪರ್ ಸ್ಟೈಲ್ಗಳು ನೋಡ್ಬೇಕು ರೀ. ಇಲ್ಲಿ ಫಂಟ್ ಸ್ಟೈಲ್ ಬರ್ತದೆ, ನಿಮ್ಗೆ ಯಾವತ್ತು ಫಂಟ್ ಬೇಕು ಅದು ಇಡ್ಬೋದು. ಅದು ಆದ ಬಳಿಕ ಇಲ್ಲಿ ಐಕಾನ್ಗಳು ಸ್ಟೈಲ್, ಇವೇನು ನೀವು ಆ್ಯಪ್ಗಳು ಇಡ್ತೀರಿ ನೋಡ್ರಿ, ಅದು ಸ್ಟೈಲ್ಗಳು ಹೆಚ್ಚು ಕಡಿಮೆ ಮಾಡ್ಬೋದು, ಹೆಚ್ಚು ಕಡಿಮೆ ಮಾಡ್ಬೋದು. ಮತ್ತು ಇಲ್ಲಿ ಚೇಂಜ್ ಮಾಡ್ಬೋದು ನೋಡಿರಿ, ಐಕಾನ್ಗಳು ಐಕಾನ್ಗಳು ಭೀ ಚೇಂಜ್ ಮಾಡ್ಬೋದು. ಮತ್ತು ಆ್ಯಪ್ ನೇಮ್ಸು ಕೂಡ ಸಣ್ಣದು ದೊಡ್ಡದು ಮಾಡ್ಬೋದು ನೋಡಿರಿ, ಎಷ್ಟು ಸಣ್ಣ ಅದು ಎಷ್ಟು ದೊಡ್ಡ ಅದು. ಅದು ಆದ ಬಳಿಕ ಇಲ್ಲಿ ವಾಲ್ ಪೇಪರ್ಗಳು ಭೀ ಚೇಂಜ್ ಮಾಡ್ಬೋದು ರೀ, ನಿಮ್ಗೆ ಯಾವ್ದು ಬೇಕು ಅದು ವಾಲ್ ಪೇಪರ್ ಇಡ್ಬೋದು. ಅದು ಆದ್ಮೇಲೆ ಇಲ್ಲಿ ಕಲರ್ಸ್ ಅವ ನೋಡಿರಿ. ಇಲ್ಲಿ ನಿಮ್ಗೆ ಇಲ್ಲಿ ಏನು ಬರ್ತದಲ್ಲ ಮ್ಯಾಲೆ ಇವು ಏನು ಐಕಾನ್ಗಳು ಕಾಣಿಸುತ್ತವಲ್ಲ ಅದ್ರದ್ದೆಲ್ಲ ಕಲರ್ಗಳು ಚೇಂಜ್ ಮಾಡ್ಬೋದು ರೀ ನೋಡಿರಿ. ನಾ ಈಗ ಇದು ಇಟ್ಟಂದ್ರೆ ನೋಡಿರಿ ಎಲ್ಲ ಚೇಂಜ್ ಐತಿ ನೋಡಿರಿ. ಇಲ್ಲಿ ಮ್ಯಾಲೆ ನೋಡಿರಿ ಚೇಂಜ್ ಆಯ್ತು ನೋಡಿ. ಅದೇ ರೀತಿ ಕ್ಯಾಲ್ಕುಂಡ್ರ ಕ್ಯಾಲ್ಕ್ಯುಲೇಟರ ಇದ್ರದ್ದು ಎಲ್ಲ ಐಕಾನ್ಗಳು ಚೇಂಜ್ ಆಗ್ತದೆ ರೀ. ಅದು ಆದ ಬಳಿಕ ಮತ್ತು ಬ್ಯಾಕ್ ಬನ್ನಿ. ಬ್ಯಾಕ್ ಬಂದು ಕಿಸಿನ್ರಿ ಹೋಮ್ ಸ್ಕ್ರೀನಲ್ಲಿ ಲಾಸ್ಟ್ ಸ್ಕ್ರೀನ್ ಮ್ಯಾಗ ಹೋಗ್ರಿ. ಹೋದ ಬಳಿಕ ಇಲ್ಲಿ ಹೋಮ್ ಸ್ಕ್ರೀನ್ ಲೇಔಟ್ ಐತದ. ಇಲ್ಲಿ ನಿಮ್ಗೆ ಯಾವ ಥರ ಬೇಕು, ಫೈವ್ ಇಂಟು ಫೈವ್ ಬೇಕಾದ್ರೆ, ಫೈವ್ ಇಂಟು ಸಿಕ್ಸ್ ಬೇಕಾದ್ರೆ, ಫೋರ್ ಇಂಟು ಫೈವ್ ಬೇಕಾದ್ರೆ, ಫೋರ್ ಇಂಟು ಸಿಕ್ಸ್ ಬೇಕಾದ್ರೆ, ಯಾವ್ದು ಬೇಕಾಗುತ್ತೋ ಅದು ಅಪ್ಲೈ ಮಾಡ್ಬೇಕು ರೀ. ಅದು ಆದ ಬಳಿಕ double tap to display on and screen off ಇರ್ತದೆ ರೀ. ಇದು ಆನ್ ಮಾಡ್ಬೇಕು ರೀ, ಆಫ್ ಇದ್ದಿರ್ತದೆ. ಆನ್ ಮಾಡಿದ್ರೆ ಅಂದ್ರೆ ನಿಮ್ಗೆ ಡಬಲ್ ಟ್ಯಾಪ್ ಮಾಡಿದ್ರೆ ಅಂದ್ರೆ ಸ್ಕ್ರೀನ್ ಆಟೋಮೆಟಿಕ್ ಆಫ್ ಆಗುತ್ತದೆ. ಇಲ್ಲಿ ನೋಡಿರಿ, ಮತ್ತು ಕ್ಲಾಕ್ ಸ್ಟೈಲ್ ನಿಮ್ಗೆ ಯಾವ್ದು ಯಾವ ಥರ ಬೇಕು. ಈಗ ನೋಡಿರಿ, ಈ ಥರ ಇಟ್ರಿ ಅಂದ್ರೆ ನಿಮ್ಮ ಕ್ಲಾಕ್ ಏನಿರ್ತದೆ ಈ ಥರ ಕಾಣಿಸ್ತದೆ. ಇಲ್ಲ ಈ ಥರ ಬೇಕಾದ್ರೆ ಈ ಥರ. ಮತ್ತು ಇನ್ನೊಂದು ಇನ್ನೊಂದು ಏನಂದ್ರೆ ಇಲ್ಲಿ ಸಿಸ್ಟಮ್ ನ್ಯಾವಿಗೇಷನ್ ಅಂತ ಅದ ರೀ. ಇದು ಇಲ್ಲೇನದ, ಇದು ಹೊಡೆದ್ರಿ ಅಂದ್ರೆ ನಿಮ್ಗೆ ಬಟನ್ಗಳು ಬರೋದಿಲ್ಲ ರೀ. ಏನು ರೀ, ಬಟನ್ಗಳು ಬ್ಯಾಕ್ ಆಗ್ತಾವ. ಇದು ಇಟ್ರಿ ಅಂದ್ರೆ ಬಟನ್ಗಳು ಬರ್ತಾವ. ಇದು ಇಲ್ಲ ನಮ್ಗೆ ಚೇಂಜ್ ಬೇಕು ಅಂದ್ರೆ ಇದು ಹೊಡೆದ್ರಿ ಅಂದ್ರೆ ನಿಮ್ಗೆ ಬಟನ್ಗಳು ಉಲ್ಟಾ ತಿಲ್ಟಾ ಆಗ್ತಾವೆ ರೀ.
ಸಿಂಪಲ್ ಮೂಡ್ ಸಿಂಪಲ್ ಮೂಡ್ ಅಂದ್ರೆ ನೋಡಿರಿ ಎಲ್ಲ ನಿಮ್ದು ಏನಂತಾರೆ ಆ್ಯಪ್ಗಳು ಫಸ್ಟಿನ ಹಿಡಿದು ಮೊಬೈಲ್ ಹೊಸ ತೊಗೊಂಡು ಬಳಕೆ ಹೆಂಗೆ ದಮ್ಮನ್ ದಮ್ಮನ್ ಇರ್ತವೆ ಆ ಥರ ಬರ್ತದೆ ರೀ ಸಿಂಪಲ್ ಮೂಡ್ ಮಾಡಿದ್ರೆ. ಮತ್ತು ಕ್ಯಾಶುವಲ್ ವಾಲ್ಪೇಪರ್ ಅಂದ್ರೆ ನೀವೊಂದು ಇಲ್ಲಿ ಯಾವಾದ್ರೂ ವಾಲ್ಪೇಪರ್ ಆ್ಯಡ್ ಮಾಡಿದ್ರಿ ಅಂದ್ರೆ ಅದು ಲಾಕ್ ತೆರೆದ್ರು ಹಾಕಿದ್ರು ಏನು ಮಾಡಿದ್ರು ಭೀ ಅದೇ ವಾಲ್ಪೇಪರ್ ಇರ್ತದೆ. ಇಲ್ಲಿ ನಿಮ್ಗೆ ಯಾವ್ದು ಬೇಕಾದ್ರೂ ಚೇಂಜ್ ಚೇಂಜ್ ಮಾಡ್ಬೋದು, ಇಲ್ಲಿ ಹೊಸದನ್ನು ಇಡ್ಬೋದು. ಮತ್ತು ಸೆಟ್ಟಿಂಗ್ ಬನ್ನಿ, ಡಿಸ್ಪ್ಲೇ ಆ್ಯಂಡ್ ಬ್ರೈಟ್ನೆಸ್ ಮೇಲೆ ಬನ್ನಿ, I comfort. I comfort ಅಂದ್ರೆ ನಿಮ್ಮ ಕಣ್ಣಿಗೆ ಯಾವಾಗ ಭೀ ರಾತ್ರಿ ನೋಡಿದ ಬಳಕ ನಿಮ್ಗೆ ಕಣ್ಣು ಜಾಸ್ತಿ ಕುಗ್ತಾವಲ್ಲ ರೀ, ಅದು ಸಲ ನಿಮ್ಮ ಕಣ್ಣು ಹೋಗೋ ಸಾಧ್ಯತೆ ಇರುತ್ತೆ. ಅದು ಸಲ ನೀವು I comfort on ಮಾಡಿದ್ರಿ ಅಂದ್ರೆ ಸ್ವಲ್ಪ ಡಿಸ್ಪ್ಲೇ ಜರ ಸೋಡ ಇದು ಇರ್ತದೆ ರೀ, ಚೇಂಜ್ ಇರ್ತದೆ. ಮತ್ತು ಇಲ್ಲಿ ನೋಡಿರಿ, ನಿಮ್ಮ ಸ್ಕ್ರೀನ್ ಲಾಕ್ ಆಟೋಮೆಟಿಕ್ ಆಗ್ತದಂದ್ರೆ ಇಲ್ಲಿ ನೋಡಿ ಹದಿನೈದು ಸೆಕೆಂಡ್ ಇದ್ದಿರ್ತದೆ ಮೊದಲು. ಅದಕ್ಕೆ ನೀವು ಏನು ಮಾಡಬೇಕು, ಮೂವತ್ತು ಸೆಕೆಂಡ್ ತಂದಿಡ್ಬೇಕು ರೀ. ಅದು ಆದ ಬಳಿಕ ಸೌಂಡ್ ಆ್ಯಂಡ್ ವೈಬ್ರೇಷನ್ ಮ್ಯಾಗ ಹೋಗ್ಬೇಕು ರೀ. ಇಲ್ಲಿ ಹೋದ ಬಳಿಕ ನೀವು ಇಲ್ಲಿ ಬಂದ್ರಿ ಅಂದ್ರೆ ರಿಂಗ್ ಟೋನ್ ಇಡ್ಲಿಕ್ಕೆ ಬರ್ತದೆ ರೀ. ರಿಂಗ್ ಟೋನ್ ಹೊಸದು ಯಾವುದಾದ್ರು. ಇಲ್ಲಿ ನೋಟಿಫಿಕೇಷನ್ ಬಿ ಸೌಂಡ್ ಬಿ ಎಲ್ಲ ಚೇಂಜ್ ಮಾಡೋಕೆ ಬರ್ತದೆ ರೀ. ಇಲ್ಲಿ ನೋಡಿರಿ ಆ್ಯಪ್ಸ್ ಮ್ಯಾಗ ಬರಬೇಕು. ಇಲ್ಲಿ ನೋಡಿರಿ, ನೀವು ಯಾವುದಾದ್ರೂ ಸಿಸ್ಟಮ್ಲಿಂದ ಆ್ಯಪ್ ಕೋಡ್ ಡಿಲೀಟ್ ಮಾಡಿದ್ರಿ ಅಂದ್ರೆ ಅದು ಇಲ್ಲಿ ಭೀ ತೊಗೊಳಕ್ಕೆ ಬರ್ತದೆ ರೀ, ನಿಮ್ಗೆ ಯಾವ್ದೇ ಬೇಕಾಗು ಅಂದ್ರೆ. ಇಲ್ಲಿ ನೋಡಿರಿ, ಇಲ್ಲಿ ಬಂದ್ರಿ ಅಂದ್ರೆ ಮತ್ತೆ ಇಲ್ಲಿ ಲಾಕ್ ಆ್ಯಪ್ ಲಾಕ್ ಕೂಡ ಇಡ್ಬೋದು ರೀ. ಸ್ವಲ್ಪ ನೆಟ್ವರ್ಕ್ ಇಲ್ಲಿ ಪ್ರಾಬ್ಲಮ್ ಇದೆ ರೀ, ಸ್ವಲ್ಪ ಹಳ್ಳು ಬರುತ್ತೆ. ಹಾಂ ನೋಡಿರಿ, ಇಲ್ಲಿ ಇಲ್ಲಿ ನೋಡಿರಿ ನಾನು ಲಾಕ್ ಇಟ್ಟಿದ್ದೀನಿ, ಇವು ಲಾಕ್ ಇದೆ, ಇವಕ್ಕೂ ಲಾಕ್ ಇಲ್ಲ. ನೀವು ಯಾವ್ದು ಬೇಕಾದರೂ ಇಡ್ಬೋದು. ಇಲ್ಲಿ ಪ್ರೈವೇಸಿ ಮೇಲೆ ಬಂದರೆ ಪ್ರೈವೇಸಿ ಮೇಲೆ ಬಂದರೆ ಇಲ್ಲಿ ನೋಡಿರಿ ಆ್ಯಪ್ ಲಾಕ ಹಿಡನ್ ಲಾಕ್ ಇಡ್ಬೋದು, ನೀವು ಹಿಡನ್ ಲಾಕ್ ಇಡ್ಬೋದು, ಪ್ರೈವೇಟ್ ಸೇಫ್ ಇಡ್ಬೋದು, ಮ ಆ್ಯಪ್ ಲಾಕ್ ಇಡ್ಬೋದು. ಇಲ್ಲಿ ಭೀ ಕೂಡ ಬರ್ತದೆ ರೀ. ಇಲ್ಲಿ ಸೇಫ್ಟಿ ಆ್ಯಂಡ್ ಎಮರ್ಜೆನ್ಸಿ ಅಂತ ಬರ್ತದೆ ರೀ. ಇಲ್ಲಿ ಸೇಫ್ಟಿ ಆ್ಯಂಡ್ ಎಮರ್ಜೆನ್ಸಿ ಮ್ಯಾಗ ಏನು ಮಾಡ್ಬೇಕಂದ್ರೆ ನೀವು ಎಮರ್ಜೆನ್ಸಿ ಶೇರಿಂಗ್ ಅಂತ ಹೊಡಿಬೇಕು ರೀ. ಇಲ್ಲಿ ಹೊಡೆದ ಬಳಿಕ ನೀವು ಇಲ್ಲಿ ಇಲ್ಲಿ ಏನಂದರೆ auto send S M S with location ಅಂತ ಅದ ರೀ. ಇದು ನೀವು ಆನ್ ಮಾಡಿಕಿಸಿನ್ರಿ ಇಲ್ಲಿ ಯಾರ್ದ್ರೆ ನೀವು ಇಲ್ಲಿ ನಿಮ್ಗೆ ಯಾರ್ದು ಬೇಕು ನೋಡಿರಿ, ಅಲ್ಲಿ ಅಲೋ ಹೊಡೆದಕಿಸಿನ್ರಿ ಇಲ್ಲಿ ಯಾರ್ದ್ರೆ ನಿಮ್ಗೆ ಬೇಕು ನೋಡಿರಿ, ಎಮರ್ಜೆನ್ಸಿ ಇದ್ದಾಳೆ ಯಾರ್ದು ಬೇಕಂದ್ರೆ ಅವ್ರದ್ದು ನಂಬರ್ ಹಾಕಿದ್ರಿ ಅಂದ್ರೆ ಡೈರೆಕ್ಟ್ ನಿಮ್ದು ಎಲ್ಲಿದ್ರಿ ಅಂತೇಳಿ ಲೊಕೇಶನ್ ಮತ್ತು ಅಂದ್ರೆ ನಿಮ್ಮದು ಇದೂ ಹೋಗ್ತದೆ ರೀ ಲೊಕೇಶನ, ಮತ್ತಂದ್ರೆ ನೀವು ಇದ್ದು ಜಾಗದೆಲ್ಲ ಎಲ್ಲ ಹೋಗ್ತದೆ ರೀ ಅಲ್ಲಿ. ಅದು ಆದ ಬಳಿಕ ಬ್ಯಾಟ್ರಿದು ಒಂದು ಸ್ವಲ್ಪ ನೋಡ್ಬೇಕಂದ್ರೆ ಇಲ್ಲಿ ಬ್ಯಾಟ್ರಿದು ಏನದ ಅಂದ್ರೆ ಇಲ್ಲಿ ನೋಡಿರಿ, ಬ್ಯಾಟ್ರಿ ಮೋರ್ ಸೆಟ್ಟಿಂಗ್ ಅಂತ ಹೋಗ್ಬೇಕು ರೀ. ಮೋರ್ ಸೆಟ್ಟಿಂಗ್ ಹೋದ್ರೆ ಇಲ್ಲಿ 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 show battery level and status bar ಅದ ರೀ. ಇಲ್ಲಿ ಹೋದ ಬಳಿಕ ಇಲ್ಲಿ ನೋಡಿರಿ, ಈ ಥರ ನೀವು ಬ್ಯಾಟ್ರಿದು ಇಟ್ರಿ ಅಂದ್ರೆ ಈ ಥರ ನಿಮ್ಮದು ಬರ್ತಾವೆ ರೀ. ಇಲ್ಲಿ ನೋಡಿರಿ ಎಲ್ಲ ಮೆಸೇಜ್ಗಳು ಎಷ್ಟು ಬಂದಾವ ಅಂತೇಳಿ ಒಂದು ಬಂದಂತೆ ಒಂದು ಬಂದಂತೆ ಬರ್ದ ತೋರಿಸುತ್ತಾರೆ. ಇಲ್ಲಿ ಮ್ಯಾಲೆ ನೋಡ್ಬೋದು ನೀವು. ಇದು ಹೊಡೆದ್ರಿ ಅಂದ್ರೆ ಹೈಡ್ ಆಗ್ತಾವೆ ರೀ. ಇದು ಇಟ್ರಿ ಅಂದ್ರೆ ನಿಮ್ಮ ಎಸ್ ಎಸ್ ನೋಟಿಫಿಕೇಷನ್ ಬಂದವು ಅದು ಇರ್ತದೆ ರೀ. ಅದು ಆದ ಬ್ಯಾಟ್ರಿ ಸ್ಟೈಲ್ ರೀ. ನೋಡಿರಿ ನೀವು ಇಲ್ಲಿ ಇಲ್ಲಿ ನೋಡ್ತಾ ಇದ್ದೀರಾ ಸಿಕ್ಸ್ಟಿ ತ್ರೀ ಅಂತಿದೆ, ಇದು ಅಡ್ಡಿದೆ. ಈಗ ನೋಡಿರಿ ಕಡಿ ಆಗ್ತದೆ, ಇದು ನೋಡಿರಿ ಗೋಲ್ಡ್ ಆಗ್ತದೆ, ಇದು ನೋಡಿರಿ ಹೈಡಿ ಆಗ್ತದೆ. ಅದಕ್ಕಾಗಿ ನಿಮ್ಗೆ ಯಾವ ಥರ ಬೇಕು ಆ ಥರ ಇಡ್ಬೋದು.
ಇಲ್ಲಿ ನೋಡಿರಿ, ಇದು ಹೊರಗೆ ಕೂಡ ಇಡ್ಬೋದು ಪರ್ಸೆಂಟೇಜ್. ಇದು ಇಟ್ಟಿಲ್ಲ ಅಂದ್ರೆ ನಡೀತದೆ, ಇದು ಇಡ್ಬೋದು. ಇದು ಪವರ್ ಸೇವಿಂಗ್ ಮೋಡ್ ಅಂತ ಇಟ್ಟರೆ ಏನು ಮಾಡೋಕೆ ಬರ್ತದೆ ಅಂದ್ರೆ ರೀ, ಇಲ್ಲಿ ನೋಡಿರಿ, ನಾವು ಪರ್ಸ್ನಲ್ ಹಾಟ್ಸ್ಪಾಟ್ ಓಪನ್ ಮಾಡ್ಬೇಕಂದ್ರೆ ಓಪನೇ ಆಗೋದಿಲ್ಲ ರೀ ಇದು. ಪವರ್ ಸೇವಿಂಗ್ ಮೋಡ್ ಯಾರಾದ್ರೂ ನಿಮ್ದು ಹಾಟ್ಸ್ಪಾಟ್ ತೊಗೋತೀರ ಅಂದ್ರೆ ಇದು ಉಪ್ ಇದು ಭೀ ನಿಮ್ಮ ಕೆಲ್ಸಕ್ಕೆ ಬರ್ತದೆ ರೀ. ಅದು ಆದ್ಮೇಲೆ ಸ್ಪೆಷಲ್ ಫ್ಯೂಚರ್ ಅಂತ ಬರ್ತದೆ ರೀ. ಇಲ್ಲಿ ನೋಡಿರಿ, ಈ ಸ್ಪ್ಲಿಟ್ ಕ್ರಿ ಸ್ಕ್ರೀನ್ ಅಂದ್ರೆ ನೋಡಿರಿ, ಈಗ ನೋಡಿರಿ, ನಾ ಹಿಂಗೆ ಮೂರು ಬಳ್ಳಿ ಎಳೆದ್ರೆ ಸಾಕು ರೀ, ಮ್ಯಾಲೆ ಹೋಗ್ತದೆ ರೀ ಸ್ಕ್ರೀನ್. ಇದು ಹಿಂಗೆ ಮಾಡ್ಬೋದು. ಇಲ್ಲಿ ನೋಡಿರಿ, ಇದು ಸ್ಪ್ಲಿಟ್ ಸ್ಕ್ರೀನ್ ಅಂತೇಳಿ ಆನ್ ಮಾಡಿದ್ರೆ ನೋಡಿರಿ, ಇಲ್ಲಿ ನೋಡಿರಿ, ಈಗ ನಾವೊಂದು ಇದು ಆ್ಯಪ್ ಓಪನ್ ಮಾಡೋದು ಅಂತ ತಿಳ್ಕೊರಿ. ಇದು ಓಪನ್ ಮಾಡಿ, ಹಾಂ ಇಲ್ಲಿ ನೋಡಿರಿ ಮ್ಯಾಲೆ ಹೋಯ್ತು ನೋಡಿರಿ. ಈಗ ನೋಡಿರಿ, ನಾವು ನಾವು ಇನ್ನೊಂದು ಇನ್ನೊಂದು ಆ್ಯಪ್ ಯೂಸ್ ಮಾಡ್ಬೋದು ರೀ.
ऐसा शादी वाला ग्लो हर रोज क्यों नहीं मिल सकता?
ಇಲ್ಲಿ ನೋಡಿರಿ, ಸ್ಪ್ಲಿಟ್ ಸ್ಕ್ರೀನ್ ಅಂದ್ರೆ ಹಿಂಗೆ ರೀ.
बिल्कुल मिल सकता है। मामा अर्थ उपटन फेस वॉश, जिसमें है नेचुरल टर्मरिक और सैफरन की गुडनेस।
ಇಲ್ಲಿ ನೀವು ಏನು ಭೀ ಲೆಕ್ಕ ಗಿಕ್ಕ ಮಾಡ್ಬೋದು ರೀ,
ये स्किन डिटैन करे और दे।
ಏನು ರೀ. ಇಲ್ಲ ನಮ್ಗೆ ಬ್ಯಾಡ ಅಂದ್ರೆ ಅಂದ್ರೆ ಬ್ಯಾಕ್ ಮಾಡ್ಬೋದು ರೀ. ಮತ್ತು ಇನ್ನೊಂದು ಹೆಂಗೆ ರೀ, ಇಲ್ಲಿ ನೋಡಿರಿ, ಇಲ್ಲಿ ಇನ್ನೊಂದು ಬರ್ತದೆ. ಇಲ್ಲಿ ಹೊಡೆದ ಕಿಶನ್ ರೀ, ಇಲ್ಲಿ ಲಾಕ್ ಕೂಡ ಮಾಡ್ಬೋದು ರೀ. ನೀವು ಸ್ಪ್ಲಿಟ್ ಸ್ಕ್ರೀನ್ ಮಾಡ್ಬೇಕು ರೀ. ಹೈಡ್ ಕಾಂಟ್ಯಾಕ್ಟ್ ಮಾಡಿದ್ರಿ ಅಂದ್ರೆ ಏನೂ ಕಾಣಿಸಲ್ಲ ರೀ, ನೀವೇನು ಭೀ ನೋಡ್ತಾ ಇದ್ದೀರಾ. ಶೋ ಕಾಂಟ್ಯಾಕ್ಟ್ ಮಾಡಿದ್ರೆ ಇಲ್ಲಿ ಲಾಕ್ ಮಾಡಿದ್ರೆ ನೋಡಿರಿ, ಲಾಕ್ ಆಗ್ತದೆ ರೀ ಪೂರಾ ಅದು. ಮತ್ತು ಮತ್ತು ನಾವು ಎಲ್ಲಿದ್ದೀವಿ ರೀ, ಕ್ವಿಕ್ ರಿಟರ್ನ್ಸ್ ಅಂದ್ರೆ ನೋಡಿರಿ, ಇಲ್ಲಿ ನೀವು ಏನು ಭೀ ಓಪನ್ ಮಾಡಿದ್ರಲ್ಲ, ಕ್ವಿಕ್ ಪಟ್ ದಿಶಾಗಿ ಹಿಂಗೆ ಬರ್ಬೋದು ಬರೋದು. ಇಲ್ಲಿ ಎರಡೆರಡು ಮೂರು ಮೂರು ಈ ಆ್ಯಪ್ ಯಾವ್ದು ಯೂಸ್ ಮಾಡ್ಬೋದು ಅಂದ್ರೆ ಇಲ್ಲಿ ಕ್ಲಾಕ್ ಇದೆ ನೋಡಿರಿ. ಮತ್ತು ನೀವು ಯಾವ ಬೇಕಾದರೂ ಯೂಸ್ ಮಾಡ್ಬೋದು. ಸ್ಮಾರ್ಟ್ ಸೈಡ್ ಬಾರ್ ಇದು ಭಾಳ ಇಂಪಾರ್ಟೆಂಟ್ ಎಲ್ಲರಿಗೂ, ಯಾಕಂದ್ರೆ ಇದು ಬಂದಿದ್ದು ಇರ್ತದೆ ರೀ. ಇಲ್ಲಿ ಬಂದಿದ್ದೈತಂದ್ರೆ ನೋಡಿರಿ, ಇಲ್ಲಿ ಮಗಲಾಗ ಏನು ಮಾಡಮ್ ಬರಲ್ಲ. ಅದಕ್ಕೆ ನೀವು ಸ್ಮಾರ್ಟ್ ಸೈಡ್ ಬಾರ್ ಓಪನ್ ಮಾಡಿದ್ರಿ ಅಂದ್ರೆ ಇಲ್ಲಿ ನೋಡಿರಿ, ಮಗಲಾಗ ಆ್ಯಪ್ಗಳು ಬರ್ತಾವೆ. ಹಾಂ ನೋಡಿರಿ, ಇಲ್ಲಿ ನೀವು ಯಾವ್ದು ಬೇಕು ಅದು ಆ್ಯಪ್ ಇಡ್ಬೋದು ಭೀ. ಇಲ್ಲಿ ನೋಡಿರಿ, ಎಲ್ಲ ಸ್ಕ್ರೀನ್ ಟ್ರಾನ್ಸ್ಲೇಟ್, ನೀವು ಯಾವ್ದು ಬೇಕು ಅದು ಆ್ಯಪ್ ಇಡ್ಬೋದು ರೀ. ಇದ್ರಲಿಂತ ಏನು ಯೂಸ್ ಆಗ್ತದೆ ಅಂದ್ರೆ ನೀವು ಎರಡೆರಡು ಮೂರು ಮೂರು ಆ್ಯಪ್ಗಳು ಯೂಸ್ ಮಾಡೋಕೆ ಬರ್ತದೆ ರೀ ಪಟ್ ಪಟ್ ದೇಸಿ. ಈಗ ನೋಡಿರಿ, ನಾ ಅದು ತೋರಿಸ್ಲಿಲ್ಲ ರೀ ನಿಮ್ಗೆ. ಇದು ನೋಡಿರಿ, ಇದು ಓಪನ್ ಮಾಡ್ತಾಯಿದ್ದೀನಿ ನಂಗೆ. ಇದು ಓಪನ್ ಮಾಡಿ ನನಗೆ ಏನು ಮಾಡೋದ, ನನಗೆ ವಾಟ್ಸಪ್ ಯೂಸ್ ಮಾಡೋದು. ವಾಟ್ಸಪ್ ಮೇಲೆ ಕ್ಲಿಕ್ ಮಾಡ್ತೀನಿ ರೀ, ಲಾಕ್ ಪಾಸ್ವರ್ಡ್ ಓಪನ್ ಆಗ್ತದೆ. ಹಾಂ ನೋಡಿರಿ, ಇದು ನೋಡಿರಿ, ಇದು ನೋಡಿರಿ, ನಾ ನೋಡಿರಿ, ಇಲ್ಲಿ ನೋಡಿರಿ, ಇದು ನೋಡಿರಿ, ನೋಡಿರಿ, ಇದು ಎಲ್ಲಿ ಇಟ್ಟು ಬೇಕಾದರೂ ನಾವು ಯೂಸ್ ಮಾಡ್ಬೋದು ರೀ. ಇದರಲ್ಲಿ ಏನು ಬೇಕಾದರೂ ಯೂಸ್ ಮಾಡ್ಬೋದು ರೀ. ನೋಡಿರಿ, ಇದು ಬೇಕಾಗಿಲ್ಲ ಅಂದ್ರೆ ಇದು ಕ್ಯಾನ್ಸಲ್ ಮಾಡಿದ್ರೆ ಹೋಗ್ತಾ ಬಿಡ್ತದೆ ಅದು. ಇದು ಇದು ಆಯ್ತು ರೀ. ಇದು ಆದ ಬಳಿಕ ಇಲ್ಲಿ ಸ್ಪೆಷಲ್ ಫ್ಯೂಚರ್ದಾಗ ಹೋಗಿ ಹಾಂ ಇದ್ರಾಗಿಂದ ಐತೆ ರೀ. ಈಗ ಡಿಗ್ಗಿ ವಾಲ್ ವಾಲ್ ಬಿಗ್ಗಿನ್ಸ್ ಅಂತ ರೀ, ವಾಲ್ ಬೀಯಿಂಗ್ ಅಂತ ಹೇಳ್ತಾರೆ. ಇದರಲ್ಲಿ ಏನು ತೋರಿಸ್ತದೆ ಅಂದ್ರೆ ನಮ್ಮ ಮೊಬೈಲ್ ನಾವು ಎಷ್ಟು ಗಂಟೆ ಯೂಸ್ ಮಾಡಿದ್ದೀವಿ ನಮ್ಮ ಮೊಬೈಲ ಅಂತೇಳಿ ತೋರಿಸ್ತಾರೆ ನೋಡಿರಿ. ನಾನು ಅಲ್ಲಿ ಎರಡು ಗಂಟೆ ಮೂವತ್ತ್ಮೂರು ನಿಮಿಷ ಯೂಸ್ ಮಾಡಿದ್ದೀನಿ ರೀ. ಅದರಲ್ಲಿ ಅದರ್ ಯೂಸ್ ಮಾಡಿದ್ದೀನಿ ರೀ. ಸೆಟ್ಟಿಂಗ್ ನೋಡಿರಿ ಇಷ್ಟು ಯೂಸ್ ಮಾಡಿದ್ದೀನಿ. ಇದರಲ್ಲಿ ಯೂಟ್ಯೂಬ್ ಇಷ್ಟು ಮಾಡಿದ್ದೀನಿ. ಲಾಕ್ ಹಾಕೋದು ತೆಗೆದು ಇಪ್ಪತ್ತೇಳು ಬಾರಿ ಮಾಡಿದ್ದೀನಿ. ನೋಟಿಫಿಕೇಷನ್ಗಳು ಇಪ್ಪತ್ತೊಂಬತ್ತು ಬಂದಾವೆ ರೀ ಅಂತೇಳಿ ನೋಡ್ಬೋದು ರೀ. ನಾವು ಅಡಿಷ್ನಲ್ ಸೆಟ್ಟಿಂಗ್ ಹೋಗ್ಬೇಕು ರೀ. ಸಿಸ್ಟಮ್ ನ್ಯಾವಿಗೇಷನ್ ಅಂತ ಹೋಗ್ಬೇಕು ರೀ. ಇಲ್ಲಿ ನೋಡಿರಿ, ನಿಮ್ಗೆ ಯಾವ ಥರ ಬೇಕು ಆ ಥರ ಇಡ್ಬೋದು ರೀ. ನೋಡಿರಿ ಯಾವ ಥರ ಬೇಕು ಆ ಥರ. ಇಲ್ಲಿ ನೋಡಿರಿ, ಉಲ್ಟಾ ತಿಲ್ಟಾ ಇಡ್ಬೋದು ರೀ. ಇಲ್ಲಿ ನೋಡಿರಿ, ಇನ್ನೊಂದು ಫ್ಯೂಚರ್ ಏನಂದ್ರೆ ಅಸೆಂಬ್ಲಿಟಿ ಬಾರ್ ಬಾಲ್ ಅಂದರೆ ಇದು ಹಿಂಗೆ ಇದು ಆನ್ ಮಾಡಿದ್ರೆ ಅಂದ್ರೆ ಇಲ್ಲಿ ನೋಡಿರಿ, ಯಾ ಇದು ಒಂದು ಇದು ಬರ್ತದೆ. ಇದು ಹೊಡೆದ್ರೆ ಅಂದ್ರೆ ಬ್ಯಾಕ್ ಆಗ್ತದೆ ರೀ ಆಟೋಮೆಟಿಕ್. ಇದು ಹೊಡೆದ್ರೆ ಅಂದ್ರೆ ಬ್ಯಾಕ್ ಆಗ್ತದೆ ನೋಡಿರಿ. ಇಲ್ಲಿ ನೋಡಿರಿ, ನಿಮ್ಮ ಅಕೌಂಟ್ಗಳು ನೋಡ್ಬೋದು ನೀವು. ನೀವು ಯಾವ್ಯಾವ ಯಾವ್ಯಾವ ಅಕೌಂಟ್ ಯೂಸ್ ಮಾಡಿದ್ದೀರಾ ಅಂತ ಇಲ್ಲಿ ಪ್ಲಸ್ ಕೂಡ ಮಾಡ್ಬೋದು. ನೀವು ಆ್ಯಡ್ ಅಕೌಂಟ್ ಕೂಡ ಮಾಡ್ಬೋದು ನಿಮ್ಗೆ ಯಾವ್ದಾದ್ರು ಅಕೌಂಟ್ ಬೇಕಾಗಿತ್ತಂದ್ರೆ. ಯಾಕಂದ್ರೆ ನೀವು ಇದು ಫೋನ್ ಯಾವಾಗ ರೀ ಏನರ ಆಯ್ತಂದ್ರೆ ಇದು ಆನ್ ಮಾಡಿದ್ರಂದ್ರೆ ನೀವು ಯಾವಾಗ ಭೀ ಹೊಸದು you phone use ಮಾಡಿದ್ರಂದ್ರೆ ಹಳೆ ನಿಮ್ಮ ಪಾಸ್ವರ್ಡ್ ಹಾಕ್ತಾ ಹಾಕ್ತಾಡ ಇಲ್ಲ, ನಿಮ್ದು ಹೊಸದು ಇದು ಆಗ್ತದೆ, ಯೂಸ್ ಆಗ್ತದೆ, ಹೊಸದು ಬರ್ತದೆ. ಮ ಇನ್ನೊಂದು ಇಲ್ಲಿ ಏನು ಮಾಡ್ಬೇಕಂದ್ರೆ ಡೆವಲಪರ್ ಆಪ್ಷನ್ ಅಂತ ಹೊಡಿಬೇಕು ರೀ. ಹಾಂ ನೋಡಿರಿ, ಡೆವಲಪರ್ ಆಪ್ಷನ್ ಅಂತ ಸರ್ಚ್ ಮಾಡ್ಬೇಕು ರೀ. ಸರ್ಚ್ ಮಾಡಿದ ಬಳಿಕ ಇಲ್ಲಿ ಏನದ ನೋಡಿರಿ, ಇಲ್ಲಿ ಕೆಳಗೆ ಹೋಗ್ತಾ ಇದ್ದೀನಿ. ಕೆಳಗೆ ಹೋದ ಬಳಿಕ ಇಲ್ಲಿ ನೋಡಿರಿ, ಇಲ್ಲಿ ಏನಿದೆ ಅಂದ್ರೆ ಇಲ್ಲಿ ನೋಡಿರಿ, ವಿಂಡೋ ಅನಿಮೇಷನ್ ಸ್ಕೇಲ್ ಅಂತ ಅದ. ಇಲ್ಲಿ ಏನಿರ್ತದೆ, ಎಲ್ಲರ ಮೊಬೈಲಾಗ ಕ್ಯಾಶುವಲ್ ಆಗಿ ಒನ್ ಪಾಯಿಂಟ್ ಒನ್ ಎಕ್ಸ್ ಇರುತ್ತೆ ಇದ್ದಿರ್ತಾರೆ. ಅದಕ್ಕೆ ನೀವು ಫೈವ್ ಎಕ್ಸ್ ಅಂತ ಮಾಡ್ಬೇಕು ರೀ. ಇದು ಬಿ ಟ್ರಾನ್ಸ್ಲೇಷನ್ ಅನಿಮೇಷನ್ ಸ್ಕೇಲ್ ಅಂತ ಇರ್ತದೆ, ಇದು ಒನ್ ಎಕ್ಸ್ ಅಂತ ಇರ್ತದೆ, ಅದಕ್ಕೆ ನೀವು ಫೈವ್ ಎಕ್ಸ್ ಅಂತ ಮಾಡಬೇಕು. ಇದು ಅನಿಮೇಷನ್ ಡೈರೆಕ್ಷನ್ ಸ್ಕೇಲ್ ಅಂತ ಇರ್ತದೆ, ಅದು ಒನ್ ಎಕ್ಸ್ ಅಂತ ಇದ್ದಿರ್ತದೆ, ಅದು ಬಿ ಫೈವ್ ಎಕ್ಸ್ ಅಂತ ಮಾಡಬೇಕು. ಯಾಕಂದ್ರೆ ನಿಮ್ಮದು ಈ ವಿಂಡೋ ಮೇಲೆ ಏನೇನು ಇದೆಯಲ್ಲ ಅದೆಲ್ಲ ಸ್ಪೀಡ್ ಸ್ಪೀಡಾಗಿ ವರ್ಕ್ ಆಗ್ತದೆ ರೀ, ಏನು ರೀ. ಅದಕ್ಕಾಗಿ ಈಗ ಮತ್ತೆ ಕೆಳಗೆ ನೋಡ್ತಾ ಇದ್ದರೆ ಹಾಂ ಇಲ್ಲೊಂದು ಅದ ನೋಡಿರಿ ಸೆಟ್ಟಿಂಗ. ಇದು ಬ್ಯಾಕ್ಗ್ರೌಂಡ್ ಪ್ರೊಸೆಸ್ ಲಿಮಿಟ್ ಅಂತ ಇರ್ತದೆ. ಇಲ್ಲಿ ಏನು ಸ್ಟ್ಯಾಂಡರ್ಡ್ ಲಿಮಿಟ್ ಅಂತ ಇದ್ದಿರ್ತದೆ ನಿಮ್ದು ಎಲ್ಲರ ಮೊಬೈಲ್ದಾಗ. ಇದು ಆಫ್ ಮಾಡಿದ್ರೆ ಅಂದ್ರೆ ನಿಮ್ದು ಯಾವಾಗ ಭೀ ಬ್ಯಾಕ್ಗ್ರೌಂಡ್ದಲ್ಲಿ ಯಾವುದೇ ಆ್ಯಪ್ ಓಪನ್ ಇದ್ದರೂ ಕೂಡ ಅದು ಆಟೋಮೆಟಿಕ್ಕಾಗಿ ಬಂದಿರ್ತದೆ ಇದು ಬಂದ್ ಮಾಡೋದ್ರಿಂದ. ಇನ್ನೊಂದು ಫ್ರೆಂಡ್ಸ್, ಇನ್ನೊಂದು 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 ಇಲ್ಲಿ ಗೂಗಲ್ ಮೇಲೆ ಕ್ಲಿಕ್ ಮಾಡಿದ್ರೆ ಹಾಂ ಇಲ್ಲಿ ನೋಡಿರಿ, ಇಲ್ಲಿ ಏನಿದಿರ್ತದೆ, ನೀವು ಯಾವ್ಯಾವ ಆ್ಯಪಿಗೆ ಪಾಸ್ವರ್ಡ್ ಇಟ್ಟಿರಿ ಅಂದ್ರೆ ನಿಮ್ಗೆ ನೆನಪು ಹಾರ್ದಿರ್ತದೆ, ಅದು ಎಲ್ಲ ಇಲ್ಲಿ ನೋಡ್ಬೋದು ರೀ. ಇಲ್ಲಿ ನೋಡಿರಿ, ಗೂಗಲ್ ಪಾಸ್ವರ್ಡ್ ಮ್ಯಾನೇಜ್ಮೆಂಟ್ ಅಂತ ರೀ. ಇಲ್ಲಿ ಕ್ಲಿಕ್ ಮಾಡಿದ್ರಿ ಅಂದ್ರೆ ಇಲ್ಲಿ ನೋಡಿರಿ, ನೀವು ಯಾವ್ಯಾವ ಆ್ಯಪಿಗೆ ಯಾವ ಯಾವ ಲಾಕ್ ಇಟ್ಟಿರಿ ಅಂತ ಅನ್ನೋದೆಲ್ಲ ಇಲ್ಲಿ ತೋರಿಸ್ತದೆ ನೋಡಿರಿ. ನೋಡಿರಿ, ನೀವು ಇದ್ರ ಮ್ಯಾಗ ಕ್ಲಿಕ್ ಮಾಡಿದ್ರಿ ಅಂದ್ರೆ ನಿಮ್ದು ಆ್ಯಪ್ಗಳದೆಲ್ಲ ಲಾಕ್ಗಳು ಯಾವ್ಯಾವ ಅದ ಅಂತ ಎಲ್ಲ ತೋರಿಸ್ತದೆ. ಇಲ್ಲಿ ಪ್ಲಸ್ ಕೂಡ ಅಂದ್ರೆ ಇಲ್ಲಿ ಹೊಸದು ಕೂಡ ಇಡ್ಬೋದು ರೀ. Thank you friends. So video ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು.